Hello everyone, this is Madhura Gowda. ಇವತ್ತು ನಾನು ಕಲ್ಯಾಣ್ ನಗರಲ್ಲಿರೋ ಅರೋಮಾ ಆ್ಯಂಡ್ ಕ್ರೇವ್ ಅಂತ ರೆಸ್ಟೋರೆಂಟಿಗೆ ಬಂದಿದ್ದೀನಿ. ಸೊ ಇಲ್ಲಿ ನಮಗೆ ಎಲ್ಲ ಡಿಶಸ್ಸು ಸಿಗುತ್ತೆ. So there's no place like where ಎಲ್ಲ ಅಂದರೆ ಇಂಡಿಯನ್ನು ಸಿಗುತ್ತೆ, ಕಾಂಟಿನೆಂಟಲು ಸಿಗುತ್ತೆ, there's nothing like that. But ಇಲ್ಲಿ ಏನು ಇಂಡಿಯನು ಸಿಗುತ್ತೆ ನಮಗೆ, ಪಿಜ್ಜಾಸ್, ಬರ್ಗರ್ಸ್ ಕೂಡ ಸಿಗುತ್ತೆ. ಆ್ಯಂಡ್ ನಾವು they are preparing for shawarma too, and you get all the rich Indian curries, tandooris ಕೂಡ ಸಿಗುತ್ತೆ. So everything is available at a single spot here.
One
Yeah, one place and every dishes you get. So ಇಲ್ಲಿಗೆ ನಾನಿವತ್ತು ಆ, ಬಂದಿದ್ದೀನಿ. And Liya ma'am, thank you so much ನನ್ನ Invite ಮಾಡಿದ್ದಕ್ಕೆ ಇಲ್ಲಿ.
welcome.
ಆ್ಯಂಡ್ ಇದಕ್ಕೆ ತುಂಬ ಬ್ರಾಂಚಸ್ ಕೂಡ ಇದೆ. ಹೈದ್ರಾಬಾದಲ್ಲಿದೆ ಆ್ಯಂಡ್ ವರಂಗಲ್ ಇದೆ, ಆ್ಯಂಡ್ ಕೋರಮಂಗಲ, ವೈಟ್ ಫೀಲ್ಡ್, ಬ್ರೂಕ್ ಫೀಲ್ಡ್ ಎಲ್ಲ ಕಡೆ ಇದೆ.
ಹಾಂ, ವಾರಂಗಲಲ್ಲಿದೆ.
ಸೊ ಇಲ್ಲಿ ನಿಯರ್ ಬೈ ಇರೋರು ಎಲ್ಲೂ ಟ್ರೈ ಮಾಡಿ ಆ್ಯಂಡ್ ನಿಮಗೆ ಖಂಡಿತ ಖುಷಿ ಆಗುತ್ತೆ ಅಂತ ನಾನು ಹೇಳ್ತೀನಿ. So
Hello everyone, ನಮಸ್ತೆ. ಮೈಸೆಲ್ಫ್ ನಿಸರ್ಗ ಮಂಜುನಾಥ್. ಆ, ನಾನು ಕೆಂಡ ಸಂಪಿಗೆಯಲ್ಲಿ ಜಾನ್ವಿಯಾಗಿ ನೀವೆಲ್ಲರೂ ನೋಡಿದ್ದೀರಾ. ಅಂಡ್ ಇವತ್ತು ನಾನು ಎಲ್ಲಿದ್ದೀನಿ ಅಂತ ನೀವು ನೋಡೋದಾದ್ರೆ ಅರೋಮಾ ಅಂಡ್ ಕ್ರೇವ್. ಹೆಸರೇ ಎಷ್ಟು ಚೆನ್ನಾಗಿದೆ ನೋಡಿ, ಅರೋಮಾ ಅಂಡ್ ಕ್ರೇವ್. ಅರೋಮಾ ಅಂದ್ರೆ ಒಂದು ಒಳ್ಳೆ ಏನು ಫ್ರೇಗ್ರೆನ್ಸ್ ಅಥವಾ ಒಂದು ಒಳ್ಳೆ ಘಮ ಘಮ ಅನ್ನೋದು, ಅಂಡ್ ಕ್ರೇವ್ ಅಂದ್ರೆ ನಮಗೆ ಕ್ರೇವಿಂಗ್ ಆಗಿ ಬಂದು ತಿನ್ನುವಂಥದ್ದು. ಸೊ ನೇಮ್ ನನಗೆ ತುಂಬಾ ನಿಜವಾಗ್ಲೂ ಇಷ್ಟ ಆಯ್ತು ಆಕ್ಚುಲಿ. ಅಂಡ್ the ambience ಬಗ್ಗೆ ಮಾತಾಡೋದಾದ್ರೆ, ಮತ್ತೆ ಆಮ್, ಏನು ಫುಡ್ ಬಗ್ಗೆ ಮಾತಾಡೋದಾದ್ರೆ, ರಿಯಲಿ ಇವಾಗ ನಾವು ಯಾವ್ದಾದ್ರು ಒಂದು ರೆಸ್ಟೋರೆಂಟಿಗೆ ಹೋದ್ ಹೋದ್ರೆ ಈಗ ನಮ್ಗೆ ಒಂದ್ ಬೇಕಂದ್ರೆ ಇನ್ನೊಂದ್ ಇರೋದಿಲ್ಲ. ಅದ್ ಒಂದ್ ಪಿಜ್ಜಾ ತಿನ್ಬೇಕಂದ್ರೆ ಇನ್ನೊಂದ್ ಕಡೆ ಹೋಗ್ಬೇಕು, ಇಲ್ಲ ಬರ್ಗರ್ ತಿನ್ಬೇಕು ಅಥವಾ ಏನೋ ಬಿರಿಯಾನಿ ತಿನ್ಬೇಕು ಅಂತಂದ್ರೆ ಇನ್ನೊಂದ್ ಕಡೆ ಹೋಗ್ಬೇಕು. But this is the place where we get everything. ನಿಮಗೆ ಫ್ರೈಸ್ ಬೇಕಾ, ಚಾಟ್ಸ್ ಬೇಕಾ, ಅಥವಾ ಏನು ಆ, ಬಿರಿಯಾನಿ, ಮೇನ್ ಕೋರ್ಸ್, ಎವ್ರಿಥಿಂಗ್ ಇಲ್ಲೇ ಸಿಗುತ್ತೆ. ಬಟ್ ನಂಗೆ ನಿಜವಾಗ್ಲೂ ಪ್ಲೇಸ್ ಎಷ್ಟು ಇಷ್ಟ ಆಯ್ತು ಅಂತಂದ್ರೆ, ಹೊರಗಡೆಯಿಂದ ಆ ಗಿಜಿ ಗಿಜಿಯಿಂದ ಬಂದು ಈ ಪ್ಲೇಸ್ ಒಳಗಡೆ ಎಷ್ಟು ಕಾಮ್ ಕೂಲ್ ಆಗಿದೆ ಪ್ಲೇಸು. ನಾವ್ ನಾವು ಟೈಮ್ ಸ್ಪೆಂಡ್ ಮಾಡ್ಬೋದು, ನಮ್ಮ ಲವ್ಡ್ ಒನ್ಸ್ ಜೊತೆ ಮಾತಾಡ್ಕೊಂಡು ಆರಾಮ್ಸೆ ಟೈಮ್ ಸ್ಪೆಂಡ್ ಮಾಡ್ಬೋದು. And thank you so much for having me here. I think ನೀವು ಎಲ್ಲರೂ ಖಂಡಿತವಾಗ್ಲೂ ಈ ಪ್ಲೇಸ್ನ ಬಂದು ವಿಸಿಟ್ ಮಾಡಲೇಬೇಕು. ಇದಿರೋದು H R B R layout and Kalyan ನಗರಲ್ಲಿರೋದು. So ಎಲ್ಲರೂ ಮಿಸ್ ಮಾಡದೆ ಈ ಪ್ಲೇಸಿಗೆ ಬನ್ನಿ. And thank you so much ma'am, ನನಗೆ ಇನ್ವೈಟ್ ಮಾಡಿರೋದು ನಮ್ಮ. So thank you so much for having you ma'am.
It's a pleasure being here.
ತುಂಬ thank you so much. But ಅವರು ಇದು ಇನ್ವೈಟ್ ಮಾಡಿದ್ ನನಗೆ ಅವ್ರು thanks ಹೇಳ್ಬೇಕು, ಇಲ್ಲ ನಾನು ಅವ್ರಿಗೆ ಅವ್ರಿಗೆ ಅದಕ್ಕಿಂತ ಹೆಚ್ಚಾಗಿ thanks ಹೇಳಬೇಕು. ಇದು ಇದು ಇಂಥ ಒಳ್ಳೆ ಪ್ಲೇಸಿಗೆ ನನ್ನ ಕರ್ಕೊಂಬಂದು ಆ್ಯಂಡ್ ಇದನ್ನ ನನಗೆ ತೋರಿಸ್ಕೊಟ್ಟಿದ್ದಕ್ಕೆ, ನಾನು ಇನ್ನ ಹಲವಾರು ಜನಕ್ಕೆ ಹೇಳ್ಕೊಡೋದಕ್ಕೆ. So thank you so much ma'am.
ನಾವು ನಿಮ್ಗೆ thanks ಹೇಳ್ಬೇಕು, ಯಾಕಂದ್ರೆ R R ನಗರಿಂದ ಕಲ್ಯಾಣ ನಗರ ಬರೋದು ಅಷ್ಟೊಂದು ಇದೆಯಲ್ಲ, ಬಟ್ ನಂಗೆ ಕರೆದಿದ ತಕ್ಷಣ ಬಂದಿದ್ಯಾ, and thanks for coming.
No no yes yes <laughs> yeah ma'am, yes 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 ಖಂಡಿತ ಖಂಡಿತ ma'am.
So food taste ಮಾಡಿ, ಈಗ ಟೇಸ್ಟ್ ಮಾಡಿ ರಿವ್ಯೂ ಕೊಡಿ ಹೇಗಿದೆ ಅಂತ. So keep supporting us. Thank
Already ಆ ಅರೋಮಾ ಬರ್ತಾ ಇದೆ ನನಗೆ. You know <laughs> smell so good. <laughs>
you. ಇದೆ ಇದು place.
Yes, and you have a good parking also. So, and the ambience is very good. I want you all to try Aroma and Crave.
When we started this company, our main reason for starting this company was to serve the right quality food. We are operating two brands, uh, Aroma and Crave and Salad Matters, across multiple locations in Bangalore as well as Hyderabad. With Aroma and Crave, our main uh, reason for opening Aroma and Crave was to serve the right quality food which feels familiar and uh, full of flavors. Uh, in Salad Matters, uh, we want to focus more on health conscious uh, people. That is, if you want to gain uh, fat, uh, if you, as for Salad Matters, our main reason was to serve the fitness conscious, uh, health conscious people. Uh, where we serve salads, high protein diets, as well as gluten free, vegan options, uh, et cetera. Over to you, Vani.
ಇದು ಒಂದು ಬ್ರ್ಯಾಂಡ್ ಹೇಳಬೇಕಂದ್ರೆ ಹೆಲ್ತ್ಲೆಟಿಕಲ್ಲಿ ನಾವು ಆಲ್ಮೋಸ್ಟ್ ಎಲ್ಲ so protein kind of food serve ಮಾಡ್ತಾ ಇದ್ದೀವಿ. ಆಲ್ರೆಡಿ ನಮ್ಮದು ಹೆಲ್ತ್ಲೆಟಿಕ್ ಒಂದು ಆ್ಯಪ್ ಕೂಡ ಇದೆ. ಸೊ ಅದರಲ್ಲಿ ಆಲ್ಮೋಸ್ಟ್ ಆಲ್ ಲೈಕ್ ಯೋಗ ಮತ್ತು ಜಿಮ್ದು ಮತ್ತು ಫುಡ್ದು ಎಲ್ಲ ಆಲ್ಮೋಸ್ಟ್ ಅದರಲ್ಲೇ ಬರುತ್ತೆ. ಅದನ್ನು ಈ ಹೇಳಬೇಕಂದ್ರೆ ಅದು ಫ್ರೀಯಾಗಿ ಎಲ್ಲರಿಗೂ ಪ್ರೊವೈಡ್ ಮಾಡ್ತಾ ಇದ್ದೀವಿ. ಅದಲ್ದಿರ ನಮ್ಮದು Aroma and Crave and Salad Matters restaurants ಕೂಡ ಇದೆ. ನಮ್ಮದು ಫೋರ್ ಬ್ರಾಂಚಸ್ ಇದೆ ಇನ್ ಬ್ಯಾಂಗ್ಳೂರ್. ಒಂದು ಕೋರಮಂಗಲ, ವೈಟ್ ಫೀಲ್ಡ್, ಬ್ರೂಕ್ ಫೀಲ್ಡ್ ಮತ್ತು ಕಲ್ಯಾಣ ನಗರ್. ಮತ್ತು ಇನ್ನು ಐವ ಈವನ್ ಹೈದ್ರಾಬಾದಲ್ಲಿ ಕೂಡ ರೆಸ್ಟೋರೆಂಟ್ ಇದೆ ನಮ್ಮದು. ಸೊ ಇಲ್ಲಿ ನಾವು ಹೆಲ್ತ್ ಬರೀ health kind of foods provide ಮಾಡ್ತಿದ್ದೀವಿ. ಸಲಾಡ್ ಮ್ಯಾಟರ್ಸಲ್ಲಿ protein kind of foods and fiber kind of foods ಅದರಲ್ಲಿ. ಅರೋಮಾ ಆ್ಯಂಡ್ ಕ್ರೇವಲ್ಲಿ ನಿಮಗೆ ಕಲರ್ಲೆಸ್, ಅಂದರೆ ನಿಮಗೆ ನಾರ್ಮಲ್ ಬೇರೆ ರೆಸ್ಟೋರೆಂಟ್ಸಲ್ಲೆಲ್ಲ ಕಲರ್ಸ್ ಹಾಕ್ಬಿಟ್ಟು ಮತ್ತು ಆಯಿಲ್ ಯಾವುದಂದ್ರೆ ಅದು ಯೂಸ್ ಮಾಡ್ತಾರೆ. ಮತ್ತು ಇಲ್ಲಿ ನಾವೆಲ್ಲ ಕಲರ್ಸ್ ಎಲ್ಲ ಏನು ಯೂಸ್ ಮಾಡಲ್ಲ. ನಿಮಗೆ ಒಳ್ಳೆ ಹೆಲ್ತಿ ಫುಡ್ ಸಿಗುತ್ತೆ ಅರೋಮಾ ಆ್ಯಂಡ್ ಕ್ರೇವಲ್ಲೂ ಮತ್ತು ಸಲಾಡ್ ಮ್ಯಾಟರ್ಸಲ್ಲೂ ಕೂಡ ಸರ್. ಸ್ವಿಗ್ಗಿ ಝೊಮ್ಯಾಟೊಲ್ಲೂ ಟೈಅಪ್ ಆಗಿದ್ದೀವಿ. ಸೊ ನೀವು ಆರ್ಡರ್ ಮಾಡಿ ಫುಡ್ ಇದು ಮಾಡ್ಬೋದು ಸರ್.
ಹಾಯ್, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಲಿಯಾ ಸ್ಯಾಮ್ಯಲ್ ಅಂತ. ನಾನು ಸೌತ್ ಇಂಡಿಯನ್ ಕಾಸ್ಟಿಂಗ್ ಡೈರೆಕ್ಟರ್. ಇವತ್ತು ನಾನು ಬಂದಿರೋದು ಅರೋಮಾ ಆ್ಯಂಡ್ ಕ್ರೇವ್ ಅಂತ. ಇದು ನನ್ನ ಫ್ರೆಂಡ್ ರವಿ ಕಿಶೋರ್ ಅನ್ನೋರು ಸ್ಟಾರ್ಟ್ ಮಾಡಿದ್ದಾರೆ. ಇದು ಕಲ್ಯಾಣ್ ನಗರಲ್ಲಿ ಬರುತ್ತೆ. ಇಲ್ಲಿ ಇಂಡಿಯನ್ ಮತ್ತು ಕಾಂಟಿನೆಂಟಲ್ ಫುಡ್ ಸರ್ವ್ ಮಾಡ್ತಾರೆ. ಒಂದೇ ಪ್ಲೇಟಲ್ಲಿ ಎಲ್ಲ ಸಿಗುತ್ತೆ ನಿಮಗೆ. ಇಲ್ಲಿ ಇಂಡಿಯನ್ ಕರೀಸ್ ಆಗ್ಬೋದು, ಪಿಜ್ಜಾ ಆಗ್ಬೋದು, ಪಾಸ್ತಾಸ್ ಆಗ್ಬೋದು, ಮತ್ತು ಗ್ರಿಲ್ ಆಗಿರ್ಬೋದು, ಎಲ್ಲ ಒಂದೇ ಕಡೆ ಸಿಗುವಂಥ ಜಾಗ ಇದು. ಇದು H R B R Kalyan Nagar ಹತ್ರ ಸೆವೆನ್ ಪ್ಲೇಟ್ಸ್ ಅಂತಿದೆ, ಅದರ ಆಪೋಸಿಟಲ್ಲಿ ಇದಿದೆ. ಸೊ ಈ ಕಡೆ ಇರೋರು ಸುತ್ತಮುತ್ತ ಅವ್ರು ಬಂದು ಇಲ್ಲಿ ಫುಡ್ಡು ಟೇಸ್ಟ್ ಮಾಡ್ಬೋದು. ತುಂಬ ಚೆನ್ನಾಗಿದೆ. ಕ್ವಾಲಿಟಿ ಮತ್ತು ಕ್ವಾಂಟಿಟಿ ತುಂಬ ಚೆನ್ನಾಗಿದೆ. ನಾನು ಟೇಸ್ಟ್ ಮಾಡಿದ್ದೀನಿ. ಮಾಡಾದ್ಮೇಲೆ ನಾನು ಇದನ್ನು ಎಲ್ಲರಿಗೂ ಇದು ಮಾಡ್ತಿದ್ದೀನಿ, ಬನ್ನಿ ಮಾಡಿ ಚೆನ್ನಾಗಿದೆ ಅಂತ ಹೇಳ್ತಿದ್ದೀನಿ.